ದ್ರೋಣ ಕ್ರೀಡಾ ಸಂಕೀರ್ಣ ಅಂದ್ರೆ ದ್ರೋಣ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅನ್ನ ವಿರೋಧ ಪಕ್ಷದ ನಾಯಕರಾದ ಶ್ರೀ ಆರ್ ಅಶೋಕ್ ಅವರ ಅಮೃತ ಹಸ್ತದಿಂದ ಇವತ್ತು ಈ ಉದ್ಘಾಟನೆ ಆಯಿತು ಇದೊಂದು ಪ್ರಾಜೆಕ್ಟ್ ಇದು ಕರೇಪಂದ್ರಲ್ಲಿ ಒಂದು ಕನಸಿನ ಪ್ರಾಜೆಕ್ಟ್ ಒಂದು ತಪ್ಪಾಗ್ಲೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕರೇಸಂದ್ರ ವಾರ್ಡ್ನಲ್ಲಿ ಜಯನಗರದ ಏಳನೇ ಬ್ಲಾಕು ಪಶ್ಚಿಮ ನೂತನವಾಗಿ ನಿರ್ಮಿಸಿರುವ ದ್ರೋಣ ಕ್ರೀಡಾ ಸಂಕೀರ್ಣ ಅಂದರೆ ದ್ರೋಣ ಸ್ಪೋರ್ಟ್ಸ್ ಕಾಂಪ್ಲೆಕ್ಸನ್ನು ಇವತ್ತು ಮಾನ್ಯ ಪದ್ಮರಾಮನಗರ ಶಾಸಕರು ಕರ್ನಾಟಕ ವಿರೋಧ ಪಕ್ಷದ ನಾಯಕರಾದ ಶ್ರೀ ಆರ್ ಅಶೋಕ್ ಅವರ ಅಮೃತ ಹಸ್ತದಿಂದ ಇವತ್ತು ಈ ಉದ್ಘಾಟನೆ ಆಯಿತು ಇಡೀ ವಾರ್ಡಿನ ಎಲ್ಲ ಎನ್ ಜಿ ಒಸ್ ಅವರು ಅಸೋಸಿಯೇಷನ್ನ ಮುಖ್ಯಸ್ಥರು ಮತ್ತು ಎಲ್ಲ ನಾಗರಿಕರು ಮತ್ತು ಎಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ಎಲ್ಲ ಮತದಾರರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ವಿಶೇಷವಾಗಿ ಈ ಒಂದು ಕ್ರೀಡಾ ಸಂಕೀರ್ಣದಲ್ಲಿ ಒಟ್ಟು ನಾಲ್ಕು ಹಂತಸ್ತಿದೆ ಕೆಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ ಪಾರ್ಕಿಂಗ್ ವ್ಯವಸ್ಥೆ ಜೊತೆಗೆ ಒಂದು ಐದು ಮಳಿಗೆಗಳಿದೆ ಅಲ್ಲಿ ಸರ್ಕಾರಿ ಇದು ಹಾಪ್ಕಾಮ್ಸ್ ಮಾರ್ಕೆಟ್ ಬರುತ್ತೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಪ್ಲ್ಯಾಂಟ್ ಒಂದು ಬರುತ್ತೆ ಮತ್ತು ರೆಸಿಡೆನ್ಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ ಅವರಿಗೆ ಒಂದು ಕಾರ್ಯ ಕಾರ್ಯಾಲಯ ಚ ಒಂದು ಆಫೀಸನ್ನು ಕೂಡ ಒಂದು ಮಾಡ್ತಾಯಿದ್ದೀವಿ ಹಾಗೆಯೇ ಮೊದಲನೇ ಹಂತ ಮಂತ್ ಹಂತದಲ್ಲಿ ಒಂದು ಮಿನಿ ಬಾಲ್ ಅತ್ಯಾಧುನಿಕದ ಈಗಿನ ಮಕ್ಕಳಿಗೆ ಭಾಳ ವೈಜ್ಞಾನಿಕವಾಗಿ ಅಲ್ಲಿ ಒಂದರಿಂದ ಐದು ವರ್ಷದವರೆಗೂ ಅಂದರೆ ಏನು ಬೇಬಿ ನರ್ಸರಿಗೆ ನಾವು ಕಳಿಸ್ತೀವಲ್ಲ ಅಲ್ಲಿ ಮಕ್ಕಳ ಅಲ್ಲಿಗೇನೆ ಅವರಿಗೆ ಒಂದು ವಿದ್ಯಾಭ್ಯಾಸ ನೀಡೋದು ಮತ್ತು ಮಕ್ಕಳಿಗೆ ಆಟೋಪಚಾರಗಳು ಎಲ್ಲ ನೀವೆಲ್ಲರೂ ನೋಡಿದ್ದೀರಾ ಒಳ್ಳೆ ವಿಶೇಷವಾಗಿ ಅದನ್ನು ನಾವು ನಿರ್ಮಿಸಿದ್ದೀವಿ ಅದರ ಮೊದಲನೇ ಮೊದಲನೇ ಫ್ಲೋರ್ನಲ್ಲಿ ಮ ಒಂದು ಈ ಲೈಬ್ರರಿನ ನಾವೊಂದು ಮಾಡಿದ್ದೀವಿ ಆ ಲೈಬ್ರರಿ ವಿಶೇಷವಾಗಿ ಎಲ್ಲ ಹಿರಿಯ ನಾಗರಿಕರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಓದೋದಕ್ಕೆ ದಿನನಿತ್ಯ ನ್ಯೂಸ್ ಪೇಪರ್ಗಳನ್ನು ವ್ಯವಸ್ಥೆ ಮಾಡಿರುತ್ತೆ ಮಕ್ಕಳಿಗೆ ಇಂಟ್ರನೆಟ್ಗೆ ಮತ್ತು ಕಂಪ್ಯೂಟರ್ಸ್ ವ್ಯವಸ್ಥೆ ಮಾಡಿದೆ ಅಂದರೆ ಈ ಲೈಬ್ರರಿನ ತಿಳ್ಕೊಳ್ಳೋದಕ್ಕೆ ಮತ್ತು ಅದರಲ್ಲೇ ಐದಾರು ಸಬ್ಜೆಕ್ಟ್ ಇರುತ್ತೆ ಲೈಬ್ರರಿಯಲ್ಲಿ ಸೊ ಈ ಥರ ಒಂದು ವಿಶೇಷವಾಗಿ ಲೈಬ್ರರಿಯನ್ನು ನಾವು ಇವತ್ತು ನಿರ್ಮಾಣವನ್ನು ಮಾಡಿದ್ದೀವಿ ಹಾಗೆ ಎರಡನೇ ಹಂತದಲ್ಲಿ ಅಂತಾರಾಷ್ಟ್ರೀಯ ದರ್ಜೆಯ ಒಂದು ಟೇಬಲ್ ಟೆನ್ನಿಸ್ ಅಕಾಡೆಮಿ ಅಂದರೆ ಕೋರ್ಟನ್ನು ನಿರ್ಮಾಣ ಮಾಡಿದ್ದೀವಿ ಅದರಲ್ಲಿ ಸುಮಾರು ಹನ್ನೆರಡು ಟೇಬಲ್ ಇದೆ ವಿಶ್ವಮಟ್ಟದ ಏನು ಇವಾಗ ಮೊನ್ನೆ ಒಲಿಂಪಿಕ್ಸಲ್ಲಿ ನೋಡಿದ್ವಿ ಆ ಥರದ ಒಂದು ಟೇಬಲ್ ಟೆನ್ನಿಸ್ ಅಕಾಡೆ ಇದನ್ನು ಅಂಕಣವನ್ನು ನಿರ್ಮಾಣವನ್ನು ಮಾಡಿದ್ದೀವಿ ಬ್ಯಾಡ್ಮಿಂಟನ್ ಕೋರ್ಟನ್ನು ಕೂಡ ನಿರ್ಮಾಣ ಮಾಡಿದ್ದೀವಿ ಎರಡು ಕೋರ್ಟ್ ಇರುತ್ತೆ ಅದು ಅದನ್ನು ಭಾಳ ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಆ ಕೋರ್ಟನ್ನು ನಿರ್ಮಾಣ ಮಾಡಿದ್ದೀವಿ ಎಲ್ಲ ವಿಶೇಷವಾಗಿ ಎಲ್ಲ ಅಂತಸ್ತಲ್ಲೂ ಕೂಡ ಶೌಚಾಲಯಗಳಿಗೆ ವ್ಯವಸ್ಥೆ ಡ್ರೆಸ್ಸಿಂಗ್ ರೂಮ್ಸು ಕ್ರೀಡಾಪಟುಗಳಿಗೆ ಮತ್ತು ಜ ರೆಸ್ಟ್ ತೋಳೋದಕ್ಕೆ ಜಿಮ್ಮು ಮತ್ತು ಈ ಎಲ್ಲ ಗೆ ಫ್ರೀ ಪೂರ್ವ ತಯಾರಿ ಎಕ್ಸಸೈಸ್ ಒಂದು ಸಣ್ಣ ಜಿಮ್ ಕೊಡೋ ವ್ಯವಸ್ಥೆ ಮಾಡಿದ್ವಿ ಸೊ ಒಟ್ಟಾರೆ ಇದೊಂದು ಪ್ರಾಜೆಕ್ಟ್ ಇದು ಕರೆಸಂದ್ರಲ್ಲಿ ಒಂದು ಕನಸಿನ ಪ್ರಾಜೆಕ್ಟ್ ಒಂದು ತಪ್ಪಾಗ್ಲೊಂದು ಮಾನ್ಯ ಶಾಸಕರು ನೀಡಿದಂಥ ಅನುದಾನದಲ್ಲಿ ಯಾವುದೇ ಕೂಡ ನಾವು ರಸ್ತೆಗಳಿಗಾಗ್ಲಿ ಮತ್ತು ಮೋರಿಗಳಿಗಾಗಲಿ ಬೇರೆ ಇನ್ಯಾವುದಕ್ಕೂ ಉಪಯೋಗಿಸ್ಲಿಲ್ಲ ಶಾಶ್ವತವಾಗಿ ಉಳಿಯುವಂಥ ಒಂದು ಕಾರ್ಯವನ್ನು ಮಾಡಿದ್ದೀವಿ ಈ ಥರ ಕಟ್ಟಡಗಳ ಮೂಲಕ ಸುಮಾರು ಅಂದಾಜು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ಅನುದಾನ ಈ ವಾರ್ಡಿಗೆ ಕೊಟ್ಟಿದ್ದಾರೆ ಶಾಸಕರು ಅದರಲ್ಲಿ ನಾವು ವಿಶೇಷವಾಗಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಮುಂದಿನ ಮೂರು ತಿಂಗಳಲ್ಲಿ ಅದನ್ನು ಓಪನ್ ಮಾಡೋರಿದ್ದೀವಿ ಬರಿದ್ದೀವಿ ಹಾಗೆ ಅಟಲ್ ಬಿಹಾರಿ ವಾಜಪೇಯಿಗಾಗಲೇ ವಾಜಪೇಯಿ ಪಾರ್ಕನ್ನು ಉದ್ಯಾನವನ್ನು ನಾವು ಉದ್ಘಾಟನೆ ಮಾಡಿ ಈಗ ಮೊನ್ನೆ ಲೋಕಾರ್ಪಣೆ ಮಾಡಿದ್ದೀವಿ ಹಾಗೆಯೇ ಒಂದು ಹೆಲ್ತ್ ಕ್ಲಿನಿಕ್ಗಳಿಗೆ ವಿಶೇಷವಾದ ಸ್ಥಳಾವಕಾಶ ಮಾಡಿಕೊಟ್ಟು ಹೆಲ್ತ್ ಕ್ಲಿನಿಕ್ಗೆ ಸಾರ್ವಜನಿಕರಿಗೆ ಯಾವುದು ತೊಂದರೆ ಆಗ್ತದಾಗ ಅವ್ರಿಗೆ ಸಪ್ರೇಟಾಗಿ ಒಂದು ಆ ಒಂದು ಕಟ್ಟಡವನ್ನು ನಿರ್ಮಾಣವನ್ನು ಮಾಡಿದ್ದೀವಿ ಹಾಗೇ ಹಸಿರು ತೋರಣ ಅಂತ ಹೇಳಿ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನ ಅವನು ಭಾಳಷ್ಟು ಚೆನ್ನಾಗಿ ಅದನ್ನು ಅದನ್ನು ಲೋಕಾರ್ಪಣೆ ಮಾಡಿದೆ ಹಾಗೆಯೇ ನಮ್ಮ ಇಲ್ಲಿ ಸ್ಮಶಾನದಲ್ಲಿ ಕೆಲಸ ಮಾಡುವಂಥ ಡಿಗ್ಗರ್ಸ್ ಮತ್ತು ಅಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಡಿಗ್ಗರ್ಸ್ ಕ್ವಾರ್ಟರ್ಸ್ ಕೂಡ ಯಾಕಂದರೆ ಸಮಾಜದಲ್ಲಿ ಸತ್ಯ ಸಂಸ್ಕಾರ ಮಾಡುವಂಥ ಕೆಲಸ ಮಾಡುವಂಥ ಪಾಪ ಕಾರ್ಮಿಕರು ಅವರಿಗೆ ಡಿಗ್ಗರ್ಸ್ ಅನ್ನು ನಿರ್ಮಾಣ ಮಾಡಿದ್ದೀವಿ ಹೀಗೆ ಹತ್ತು ಹಲವು ಒಳ್ಳೆಯ ಇದು ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಮಾಡಿ ಜನರಿಗೆ ಶಾಶ್ವತವಾಗಿ ಉಪಯೋಗವಂಥ ಕೆಲಸವನ್ನು ನಾವು ಇವತ್ತು ನಾವು ನಮ್ಮ ಶಾಸಕರು ಮತ್ತು ನಮ್ಮ ಸಂಸದರು ಎಲ್ಲ ಸೇರಿ ನಾವಿಲ್ಲಿ ಮಾಡಿದ್ದೀವಿ ಭಾಳ ಒಂದು ಇದು ಕರೇಶಂದ್ರ ವಾರ್ಡ್ನಲ್ಲಿ ಪದ್ಮಾಭ್ ನಗರದಲ್ಲಿ ಈ ಒಂದು ಕಟ್ಟಡ ಮೈಲುಗಲ್ಲು ಅಂದರೆ ಅದು ತಪ್ಪಾಗಲಾರ್ದು ಅಂತೇಳಿ ಧನ್ಯವಾದಗಳು ಕೆಲ ಯಾರೇ ಮಾಡಬೇಕು ಈಗ ಮೂಲಭೂತ ಕೆಲಸಗಳಿಗೆ ಅಂದರೆ ಮೇಂಟೆನೆನ್ಸ್ಗೆ ವಿದ್ಯುತ್ಗೆ ದಿನನಿತ್ಯ ಗುಡಿಸಿ ಕೆಲಸ ಮಾಡುವಂಥ ಮೇಂಟೆನೆನ್ಸ್ಗೆ ಒಟ್ಟಾರೆ ಗೆ ಒಂದು ಸಣ್ಣ ನಾಮಿನಲ್ ಫೀಸನ್ನು ನಾವು ವ್ಯವಸ್ಥೆ ಮಾಡಿದ್ದೀವಿ ಹೆಚ್ಚಾಗಿ ನಮ್ಮ ಈ ವಾರ್ಡಿನ ನಾಗರಿಕರಿಗೆ ಮತದಾರರಿಗೆ ಮತ್ತು ಅವರಿಗೆ ಮೊದಲೇ ಪ್ರಾಸ್ತೆಯನ್ನು ನಾವು ಕೋಚ ಮಾಡಿದ್ದೀವಿ ಅದೇ ಕೋಚ್ ಹಾಂ ಒಳ್ಳೆಯ ವಿಶ್ವ ದರ್ಜೆಯ ಕೋಚ್ಗಳನ್ನು ನಾವು ಕಳಿಸ್ತಿದ್ದೀವಿ ಆ ಕೋಚ್ಗಳಿಗೆ ಅವರು ಅದೇ ನಾಮಿನಲ್ ಫೀಸ್ ಮುಖಾಂತರ ಅವ್ರಿಗೆ ಇಟ್ಕೊಂಡು ಹೋಗ್ತಾರೆ ಯಾಕಂದರೆ ಇಷ್ಟು ದೊಡ್ಡ ಕಟ್ಟಡ ಮೇಂಟೈನ್ ಅವ್ರು ನಾಮಿನಲ್ ಫೀಸ್ ಮಾಡಿರಾ ಅದು ಬಿ ಬಿ ಎಂ ಪಿ ವತಿಯಿಂದ ಟೆಂಡರ್ ಕರೆದಿರ್ತಾರೆ ಆ ಅಲ್ಲಿ ಮಾಡಿರ್ತಾರೆ ಅದನ್ನು ಓಕೆ